ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನೆಲ್ ಐ ಅಗ್ರಿ ವಿತ್ ಯು ಐ ಅಗ್ರಿ ವಿತ್ ಯು ನಾನು ನಿನ್ನೊಂದಿಗೆ ಒಪ್ಪುತ್ತೇನೆ ಇಟ್ಸ್ ಈಜ್ ರೇನಿಂಗ್ ಇಟ್ಸ್ ಈಜ್ ರೇನಿಂಗ್ ಮಳೆ ಬರುತ್ತಿದೆ ಸಿ ಈಜ್ ರೀಡಿಂಗ್ ಅ ಬುಕ್ ಸಿ ಈಜ್ ರೀಡಿಂಗ್ ಅ ಬುಕ್ ಅವಳು ಪುಸ್ತಕ ಓದುತ್ತಿದ್ದಾಳೆ ಹೀ ಲುಕ್ಸ್ ಟಯರ್ಡ್ ಹೀ ಲುಕ್ಸ್ ಟಯರ್ಡ್ ಅವನು ದನಿದಂತೆ ಕಾಣುತ್ತಾನೆ ಐ ಬಿಲೀವ್ಡ್ ಯು ಐ ಬಿಲೀವ್ಡ್ ಯು ನಾನು ನಿನ್ನನ್ನು ನಂಬಿದ್ದೆ ಡೋಂಟ್ ಲೈ ಡೋಂಟ್ ಲೈ ಸುಳ್ಳು ಹೇಳಬೇಡ ವೇರ್ ಈಸ್ ಮೈ ಬ್ಯಾಗ್ ವೇರ್ ಈಸ್ ಮೈ ಬ್ಯಾಗ್ ನನ್ನ ಬ್ಯಾಗ್ ಎಲ್ಲಿದೆ ಐ ಎಂ ಬಿಝಿ ನೌಎಂ ನೌ ನಾನು ಈಗ ಬ್ಯಿಯಾಗಿದ್ದೇನೆ ಸಿ ಸಿಂಗ್ಸ್ ವೆಲ್ ಸಿಂಗ್ಸ್ ವೆಲ್ ಅವಳು ಚೆನ್ನಾಗಿ ಹಾಡುತ್ತಾಳೆ ದೇ ಲೆಫ್ಟ್ ಅರ್ಲಿ ದೇ ಲೆಫ್ಟ್ ಅರ್ಲಿ ಅವರು ಬೇಗ ಹೊರಟರು उ अोबू फोन फोन खरिदे स्टार्ट ठंड आरंभ ವೇರ್ ಆರ್ ಯು ಗೋಯಿಂಗ್ ವೇರ್ ಆರ್ ಯು ಗೋಯಿಂಗ್ ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಐ ಫಿನಿಶ್ಡ್ ಈಟಿಂಗ್ ಐ ಫಿನಿಶ್ಡ್ ಈಟಿಂಗ್ ನಾನು ಊಟ ಮುಗಿಸಿದೆ ದ ಕಿಡ್ಸ್ ಆರ್ ಪ್ಲೇಯಿಂಗ್ ದ ಕಿಡ್ಸ್ ಆರ್ ಪ್ಲೇಯಿಂಗ್ ಮಕ್ಕಳು ಆಟ ಆಡುತ್ತಿದ್ದಾರೆ ಡೋಂಟ್ ವರಿ ಡೋಂಟ್ ವರಿ ಚಿಂತಿಸಬೇಡ ಹೀ ಈಸ್ ವೆರಿ ಸ್ಮಾರ್ಟ್ ಹೀ ಈಸ್ ವೆರಿ ಸ್ಮಾರ್ಟ್ ಅವನು ತುಂಬ ಚತುರನಿದ್ದಾನೆ ಡೂ ಯುವರ್ ವರ್ಕ್ ಡೂ ಯುವರ್ ವರ್ಕ್ ನಿನ್ನ ಕೆಲಸ ಮಾಡು ಸಿವಿಲ್ ಕಾಲಿಯೂ ಸೀವಿಲ್ ಕಾಲಿಯೂ ಅವಳು ನಿನಗೆ ಕರೆ ಮಾಡುತ್ತಾಳೆ ಐ ಕ್ಲೀನೇಡ್ ದ ರೂಮ್ ಐ ಕ್ಲೀನೇಡ್ ದ ರೂಮ್ ನಾನು ರೂಮ್ ಸ್ವಚ್ಛಗೊಳಿಸಿದೆ Thank you for watching. Subscribe my channel.